ವೈಕುಂಠ ಏಕಾದಶಿ ನಿಮಿತ್ತವಾಗಿ ಇಂದು ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಸಂಜೆ ಕುಷ್ಟಗಿ ನಗರದ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಶ್ರೀ ಶ್ರೀನಿವಾಸನ ಪ್ರೀತ್ಯರ್ಥವಾಗಿ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ಸಾಮೂಹಿಕ ವೆಂಕಟೇಶ ಸ್ತೋತ್ರ ಹಾಗೂ ವಿಷ್ಣು ಸಹಸ್ರನಾಮ ಪಾರಾಯಣ ಪುರಸ್ಸರ ಸಹಸ್ರ ಪುಷ್ಪಾರ್ಚನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವೈಕುಂಠ ಏಕಾದಶಿ ನಿಮಿತ್ತವಾಗಿ ಶ್ರೀ ವೆಂಕಟೇಶ್ವರ ಮೂರ್ತಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಬ್ರಾಹ್ಮಣ ಸಮಾಜದ ಪುರುಷರು ಹಾಗೂ ಮಹಿಳೆಯರು ಭಕ್ತಿಭಾವದೊಂದಿಗೆ ಭಾಗವಹಿಸಿದ್ದರು. ರಿಪೋರ್ಟರ್ ಭೀಮಸೇನ್ ರಾವ್ ಕುಲಕರ್ಣಿ, ಕುಷ್ಟಗಿ ನಗರದ ಅತ್ಯಂತ ವಿಶ್ವಾಸಾರ್ಹ channel G M News Kushtagi. Like ಮಾಡಿ, ಶೇರ್ ಮಾಡಿ ಹಾಗೂ ಆಲ್ ಬೆಲ್ ಬಟನ್ ಪ್ರೆಸ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಪೂಜಿತೋ ಯಸ್ಸುರೈರಪಿ ಸರ್ವವಿಘ್ನಚ್ಛಿದಯ ತಸ್ಮೈ ಗಣಾಧಿಪತಯೇ ನಮಃ. ಓಂ ಪುರುಷಾಯ ನಮಃ. ಓಂ ಸಾಕ್ಷಿಣೇ ನಮಃ. ಓಂ ಕ್ಷೇತ್ರಜ್ಞಾಯ ನಮಃ. ಓಂ ಅಕ್ಷರಾಯ ನಮಃ. ಓಂ ಯೋಗಾಯ ನಮಃ. ಓಂ ಯೋಗವಿಧಾನಯುಕ್ತಾಯ ನಮಃ. ಓಂ ಪ್ರಧಾನಪುರುಷೇಶ್ವರಾಯ ನಮಃ. ಓಂ ನಾರಸಿಂಹೋಪವೇ ನಮಃ. ಓಂ ಶ್ರೀಮಾನ್ಯೇ ನಮಃ. ಓಂ ಶ್ರೀ ನಮಃ. ಓಂ ನಕ್ಷತ್ರಾಯ ನಮಃ. ಓಂ ನಕ್ಷತ್ರೇ ನಮಃ. ಓಂ ಶಮಾಯ ನಮಃ. ಓಂ ಶಾಮಾಯ ನಮಃ. ಓಂ ಸಮೇಧಾಯ ನಮಃ. ಓಂ ವಿದಕ್ರೋಧಾಯ ನಮಃ. ಓಂ ವೀರಬಾಹುವೇ ನಮಃ. ಓಂ ವಿದಾರಣಾಯ ನಮಃ. ಓಂ ವಾಮನಾಯ ನಮಃ. ಓಂ ಶ್ಲೋಕಾಯ ನಮಃ. ಓಂ ವ್ಯಾಪಿನೇ ನಮಃ. ಓಂ ನೈಕಾತ್ಮನೇ ನಮಃ. ಓಂ ನೈಕಕೃತೆ ನಮಃ. ಓಂ ವತ್ಸಲಾಯ ನಮಃ. ಓಂ ವತ್ಸಲಾಯ ನಮಃ. ಓಂ ಓಂ ವಸದೇ ನಮಃ. ಓಂ ಉದರಾಯ ನಮಃ. ಓಂ ಅಕ್ಷರಾಯ ನಮಃ. ಓಂ ವಿಘ್ನಾತ್ಮೇ ನಮಃ. ಓಂ ಸಹಸ್ರಾಕ್ಷೇ ನಮಃ. ಓಂ ವಿಧಾತ್ರೆ ನಮಃ. ಓಂ ಕೃತಲಕ್ಷಣಾಯ ನಮಃ. ಬರ್ತದೆ, ಎಲ್ಲರೂ ಒಂದೊಂದೇ ಹೂವು ಏರಿಸಿದ್ರೆ ಅನುಕೂಲ ಆಗ್ತದೆ.
ವಿಷ್ಣವೇ ನಮಃ, ವಿಷ್ಣವೇ ನಮಃ, ವಿಷ್ಣವೇ ನಮಃ. ಓಂ ಭೋಕ್ತ್ರೇ ನಮಃ. ಓಂ ಓಂ ಕಪೀಂದ್ರಾಯ ನಮಃ. ಓಂ ಓಂ ಭೂರಿದಕ್ಷಿಣಾಯ ನಮಃ. ಓಂ ಓಂ ಸೋಮಪಾಯ ನಮಃ. ಓಂ ಓಂ ಅರುಣಪಾಯ ನಮಃ. ಓಂ ಓಂ ಸೋಮಾಯ ನಮಃ. ಓಂ ಓಂ ಪುರುಷಿತೇ ನಮಃ. ಓಂ ಓಂ ಪುರುಷೋತ್ತಮಾಯ ನಮಃ. ಓಂ ಓಂ ವಿನಯಾಯ ನಮಃ. ಓಂ ಓಂ ಜಯಾಯ ನಮಃ. ಓಂ ಓಂ ಸತ್ಯಸಂಧಾಯ ನಮಃ. ಓಂ ಓಂ ದಾಸಾರ್ಹಾಯ ನಮಃ. ಓಂ ಓಂ ಸಾತ್ವತಾಮೃತಾಯ ನಮಃ. ಓಂ ಓಂ ಜೀವಾಯ ನಮಃ. ಓಂ ಓಂ ವಿನಯಪ್ರೇತಾಕ್ಷಣಾಯ ನಮಃ. ಓಂ ಓಂ ಮುಕುಂದಾಯ ನಮಃ. ಓಂ ಓಂ ಅಮಿತವಿಕ್ರಮಾಯ ನಮಃ. ಓಂ ಓಂ ಅಂಬೋರಜೇ ನಮಃ. ಓಂ ಓಂ ಅನಾಥಾತ್ಮನೆ ನಮಃ. ಓಂ ಓಂ ಮಹೋದಧಿಶಯಾಯ ನಮಃ. ಓಂ ಓಂ ಅಂತಕಾಯ ನಮಃ. ಓಂ ಓಂ ಆಶಾಯ ನಮಃ. ಓಂ ಓಂ ಮಹಾರಹಾಯ ನಮಃ. ಓಂ ಸ್ವಾಭಾವ್ಯಾಯ ನಮಃ. ಓಂ ಓಂ ಜಿತಾಮಿತ್ರಾಯ ನಮಃ. ಓಂ ಪ್ರಮೋದನಾಯ ನಮಃ. ಓಂ ಸತ್ಯಧರ್ಮಣೇ ನಮಃ. ಓಂ ಓಂ ತ್ರಿವಿಕ್ರಮಾಯ ನಮಃ. ಓಂ ಓಂ ಮಹರ್ಷಯೇ ಕವಿರಾಚಾರ್ಯಾಯ ನಮಃ. ಓಂ ಓಂ ಕೃತಜ್ಞಾಯ ನಮಃ. ಓಂ ಓಂ ಮೇದಿನೀಕಲಯೇ ನಮಃ. ಓಂ ತ್ರಿಪದಾಯ ನಮಃ. ಓಂ ಓಂ ತ್ರಿಶತಾಕ್ಷಾಯ ನಮಃ. ಓಂ ಮಹಾಶೃಂಗಾಯ ನಮಃ. ಓಂ ಕೃತಾಕೃತಯ ನಮಃ. ಓಂ ಓಂ ಮಹಾವರಾಹಾಯ ನಮಃ. ಓಂ ಗೋವಿಂದಾಯ ನಮಃ. ಓಂ ಸುಷೇಣಾಯ ನಮಃ. ಓಂ ಕಂಕನಕಾಗ್ನೇ ನಮಃ. ಓಂ ಗುಹ್ಯಾಯ ನಮಃ. ಓಂ ಗಂಭೀರಾಯ ನಮಃ. ಓಂ ಗಹನಾಯ ನಮಃ. ಓಂ ಗುಪ್ತಾಯ ನಮಃ. ಓಂ ಜಗತ್ಪ್ರದಾಯ ನಮಃ. ಓಂ ಮೇಧಸೇ ನಮಃ. ಓಂ ಸ್ವಾಂಗಾಯ ನಮಃ. ಓಂ ಅಜಿತಾಯ ನಮಃ. ಓಂ ಕೃಷ್ಣಾಯ ನಮಃ. ಓಂ ದೃಢಾಯ ನಮಃ. ಓಂ ಸಂಕರ್ಷಣಾಯ ಅಚ್ಯುತಾಯ ನಮಃ. ಓಂ ವರುಣಾಯ ನಮಃ. ಓಂ ವಾರುಣಾಯ ನಮಃ. ಓಂ ವೃಕ್ಷಾಯ ನಮಃ. ಓಂ ಪುಷ್ಕರಾಕ್ಷಾಯ ನಮಃ. ಓಂ ಮಹಾಮನಸೇ ನಮಃ. ಓಂ ಭಗವತೆ ನಮಃ. ಓಂ ಆನಂದಿನೇ ನಮಃ. ಓಂ ವನಮಾಲಿನೇ ನಮಃ. ಓಂ ಹಲಾಯುಧಾಯ ನಮಃ. ಓಂ ಆದಿತ್ಯಾಯ ನಮಃ. ಓಂ ಜ್ಯೋತಿರಾದಿತ್ಯಾಯ ನಮಃ. ಓಂ ಸಹಿಷ್ಣವೇ ನಮಃ. ಓಂ ಗತಿಸತ್ತಮಾಯ ನಮಃ. ಓಂ ಸುಧನ್ವನೇ ನಮಃ. ಓಂ ಖಂಡಪರಶವೇ ನಮಃ. ಓಂ ದಾರುಣಾಯ ನಮಃ. ಓಂ ದ್ರವಿಣಪ್ರದಾಯ ನಮಃ. ಓಂ ದಿವಸ್ಪೃಶೇ ನಮಃ. ಓಂ ಸತತೃಪಾಸಾಯ ನಮಃ. ಓಂ ವಾಚಸ್ಪತಯೇ ಯೋನಿಜಾಯ ನಮಃ. ಓಂ ತ್ರಿಸಾಮ್ನೇ ನಮಃ. ಓಂ ಸಾಮಗಾಯ ನಮಃ. ಓಂ ಸಾಮ್ನೇ ನಮಃ. ಓಂ ನಿರ್ವಾಣಾಯ ನಮಃ. ಓಂ ಭೇಷಜಾಯ ನಮಃ. ಓಂ ವಿಷಜಯ ನಮಃ. ಓಂ ಸನ್ಯಾಸಕೃತೇ ನಮಃ. ಓಂ ಶಮಾಯ ನಮಃ. ಓಂ ಶಾಂತಾಯ ನಮಃ. ಓಂ ನಮಃ. ಓಂ ಶಾಂತಯೇ ನಮಃ. ಓಂ ಶುಭಾಂಗಾಯ ನಮಃ. ಓಂ ಶುಭಂಕಯಾಯ ನಮಃ. ಓಂ ಸೃಷ್ಟೇ ನಮಃ. ಓಂ ಕುಮುದಾಯ ನಮಃ. ಓಂ ಕುಮರೇಶಾಯ ನಮಃ. ಓಂ ಗೋಹಿತಾಯ ನಮಃ. ಓಂ ಗೋಪತಯೇ ನಮಃ. ಓಂ ಗೋಪ್ತ್ರೇ ನಮಃ. ಓಂ ಶುಭಾಕ್ಷಾಯ ನಮಃ. ಓಂ ವೃಷಪ್ರಿಯಾಯ ನಮಃ. ಓಂ ಅನಿವರ್ತಿನೇ ನಮಃ. ಓಂ ಸಂನಿವೃತ್ತಾತ್ಮನೇ ನಮಃ. ಓಂ ಸಕ್ಷೇತ್ರೇ ನಮಃ. ಓಂ ಕ್ಷೇಮಕೃತೆ ನಮಃ. ಓಂ ಜಲಾಯ ನಮಃ. ಓಂ ಅನಾದಿನೇ ನಮಃ. ಓಂ ಮಾನದಾಯ ನಮಃ. ಓಂ ಮಾನ್ಯಾಯ ನಮಃ. ಓಂ ಲೋಕಸ್ವಾಮಿನೇ ನಮಃ. ಓಂ ತ್ರಿಲೋಕದಸೇ ನಮಃ. ಓಂ ಸುಮೇಧಸೇ ನಮಃ. ಓಂ ಮೇಧಸಾಯ ನಮಃ. ಓಂ ಧನ್ಯಾಯ ನಮಃ. ಓಂ ಸತ್ಯಮೇಧಸೇ ನಮಃ. ಓಂ ಧರಾಧರಾಯ ನಮಃ. ಓಂ ತೇಜೋಷಾಯ ನಮಃ. ಓಂ ದ್ವಿಜರಾಯ ನಮಃ. ಓಂ ಸರ್ವಶಸ್ತ್ರಭೃತಾಂ ಸದಾಯ ನಮಃ. ಓಂ ಪ್ರಗ್ರಹಾಯ ನಮಃ. ಓಂ ನಿಗ್ರಹಾಯ ನಮಃ. ಓಂ ನಿದ್ರಾಯ ನಮಃ. ಓಂ ನೈಕಕೃತಾಯ ನಮಃ. ಓಂ ಧರಾಗ್ರಜಾಯ ನಮಃ. ಓಂ ಚತುರ್ಮೂರ್ತಯೇ ನಮಃ. ಓಂ ಚತುರ್ಭಾವೇ ನಮಃ. ಓಂ ಚತುರ್ವ್ಯೂಹಾಯ ನಮಃ. ಓಂ ಚತುರ್ಗತಯೇ ನಮಃ. ಓಂ ಚತುರಾತ್ಮನೇ ನಮಃ. ಓಂ ದುರಾವಾಸಾಯ ನಮಃ. ಓಂ ದುರಾರಿಘ್ನೇ ನಮಃ. ಓಂ ಶುಭಾಂಗಾಯ ನಮಃ. ಓಂ ಲೋಕಸಾರಕಾಯ ನಮಃ. ಓಂ ಶ್ರುತಂತವೇ ನಮಃ. ಓಂ ತತ್ವವರ್ಧನಾಯ ನಮಃ. ಓಂ ಇಂದ್ರಕರ್ಮಣೇ ನಮಃ. ಓಂ ಮಹಾಕರ್ಮಣೇ ನಮಃ. ಓಂ ಕೃತಕರ್ಮಣೇ ನಮಃ. ನಮಃ. ಓಂ ಉದ್ಭವಾಯ ನಮಃ. ಓಂ ಸುಂದರಾಯ ನಮಃ. ಓಂ ಸುಂದಾಯ ನಮಃ. ಓಂ ರತ್ನಾಭಾಯ ನಮಃ. ಓಂ ಸುಲೋಚನಾಯ ನಮಃ. ಓಂ ಅರ್ಕಾಯ ನಮಃ. ಓಂ ವಾಟವಿತ್ತವೇ ನಮಃ. ಓಂ ಶತ್ರುವಾಯ ನಮಃ. ಓಂ ನಿಗ್ರೋಧಾಯ ನಮಃ. ಓಂ ಸುಂದರಾಯ ನಮಃ. ಓಂ ಅಶ್ವತ್ಥಾಯ ನಮಃ. ಓಂ ಚಾಣುರಾಕ್ಷಯೂರಾಯ ನಮಃ. ಓಂ ಸಹಸ್ರಾರಿಷ್ಟೇ ನಮಃ. ಓಂ ಸಪ್ತಜಿಹ್ವಾಯ ನಮಃ. ಓಂ ಸಪ್ತೈರಸೇ ನಮಃ. ಓಂ ಸಪ್ತವಾಹನಾಯ ನಮಃ. ಓಂ ಮೂರ್ತಯೇ ನಮಃ. ಓಂ ವೃಷಾಯ ನಮಃ. ಓಂ ಸ್ಥೂಲಾಯ ನಮಃ. ಓಂ ಗುಣಹೃದಯ ನಮಃ. ಓಂ ನಿರ್ಗುಣಾಯ ನಮಃ. ಓಂ ಮಹತೆ ನಮಃ. ಓಂ ಅಮೃತಾಯ ನಮಃ. ಓಂ ಸದಸಾಯ ನಮಃ. ಓಂ ಸ್ವಾಸ್ಯಾಯ ನಮಃ. ಪ್ರಕೃಷ್ಟಾಯ ನಮಃ. ಓಂ ನಮಾಯ ನಮಃ. ಓಂ ನಮಃ. ಓಂ ಅದ್ಭಾಯ ನಮಃ. ಓಂ ಧಾತೆ ನಮಃ. ಓಂ ಧಾನಸಮಾಯ ನಮಃ. ಓಂ ಕವ್ಯಾಯ ನಮಃ. ಓಂ ಕವಯೇ ನಮಃ. ಓಂ ಅವ್ಯಯಾಯ ನಮಃ. ಓಂ ಸತ್ಯಾಯ ನಮಃ.
ಓಂ ಸ್ವಸ್ತಿನೇ ನಮಃ. ಓಂ ಸ್ವಸ್ತಿಯೇ ನಮಃ. ಓಂ ಸ್ವಸ್ತಿರಕ್ಷಣಾಯ ನಮಃ. ಓಂ ಅರುದ್ರಾಯ ನಮಃ. ಓಂ ಕುಂಡಲಿನೇ ನಮಃ. ಓಂ ಚಕ್ರಣೇ ನಮಃ. ಓಂ ವಿಕ್ರಮೇ ನಮಃ. ಓಂ ಶ್ರೀರಾಯ ನಮಃ. ಓಂ ವೃಷರಾಂಗದಾಯ ನಮಃ. ಓಂ ಜನನಾಯ ನಮಃ. ಓಂ ಜನಜನ್ಮಾದಗೆ ನಮಃ. ಓಂ ಭೀಮಾಯ ನಮಃ. ಓಂ ಭೀಮಪರಾಕ್ರಮಾಯ ನಮಃ. ಓಂ ಆಧಾರಲಯೇ ನಮಃ. ಓಂ ಅಧಾತ್ರೇ ನಮಃ. ಓಂ ಪುಷ್ಪಹಾಸಾಯ ನಮಃ. ಓಂ ಪ್ರಜಾಕರಾಯ ನಮಃ. ಓಂ ಊರ್ಧ್ವಗಾಯ ನಮಃ. ಓಂ ಸತ್ಪದಾಚಾರಾಯ ನಮಃ. ಓಂ ಪ್ರಾಣದಾಯ ನಮಃ. ಓಂ ಪರಾಯ ನಮಃ. ಓಂ ಪ್ರಮಾಣಾಯ ನಮಃ. ಓಂ ಪ್ರಾಣನಿಲಯಾಯ ನಮಃ. ಓಂ ಪ್ರಾಣಭೃತೆ ನಮಃ. ಓಂ ಪ್ರಾಣಜೀವನಾಯ ನಮಃ. ಓಂ ತತ್ವಾಯ ನಮಃ. ಓಂ ತತ್ವವಿದೇ ನಮಃ.
ಸಹಸ್ರನಾಮ ಪುರಸ್ಸರ ಸಹಸ್ರ ಪುಷ್ಪಾರ್ಚನಾಖ್ಯೇನ ಕರ್ಮಣ ಸಮಸ್ತ ಗುರುವಂತರ್ಗತ ಸಮಸ್ತ ದಾಸವರ್ಯ ಅಂತರ್ಗತ ಸಮಸ್ತ ಯತ್ಯಂತರ್ಗತ ಭಾರತೀ ರಮಣ ಅಡವಿ ಮುಖ್ಯ ಪ್ರಾಣಾಂತರ್ಗತ ಸೀತಾಪತಿ ಶ್ರೀರಾಮಚಂದ್ರಾಭಿನ್ನ ಶ್ರೀ ಲಕ್ಷ್ಮೀ ವೆಂಕಟೇಶ ಪ್ರಿಯತಾಂ ಪ್ರೀತೋ ಭವತು ಗುರುಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಮನ್ ಮಂತ್ರ ಮಧ್ಯೆ ಕ್ರಿಯಾ ಮಧ್ಯೆ ಸ್ವರ ವರ್ಣ ಲೋಪ ದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಮಂತ್ರ ಜಪಂ ಕರಿಷ್ಯೆ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾನಂತ ಗೋವಿಂದೇಭ್ಯೋ ನಮೋ ನಮಃ. ದಾಸರು ತಿಳಿಸಿದಂತೆ ಕೋಟಿ ಕೋಟಿ ಭೃತ್ಯರಲು ಹಾಟಕಾಂಬರನ ಸೇವೆ ಸಾಟಿ ಇಲ್ಲದೆ ತಾನೇ ಮಾಡುವ ಅನ್ನೊಂದು ಮಾತಿನಂತೆ, ಒಂದ್ ನಿಮಿಷ ಒಂದ್ ನಿಮಿಷ ಕೊಡ್ರಿ, ಒಂದೇ ಸೆಕೆಂಡ್ ಕೊಡ್ರಿ, ಒಂದೇ ಸೆಕೆಂಡ್ ಕೊಡ್ರಿ. ಹೇಳಿದಂತೆ ಈ ಪುಷ್ಪಾರ್ಚನೆ, ಈ ಪಾರಾಯಣವನ್ನ ಲಕ್ಷ್ಮೀದೇವಿಯರೇ ನಮ್ಮಲ್ಲಿ ನಿಂತು ನಡೆಸ್ಯಾರ ಅನ್ನೋ ಒಂದು ಅನುಸಂಧಾನ ಮಾಡಿಕೊಂಡು ನಿಮ್ಮ ಕೈಯಲ್ಲಿದ್ದಂಥ ಪುಷ್ಪವನ್ನ ಆ, ಶ್ರೀನಿವಾಸ ದೇವರಿಗೆ ಸಮರ್ಪಣೆ ಮಾಡ್ರಿ. ಮತ್ತು ಮುಂದಿನ ವರ್ಷ, ಈ ವರ್ಷ ಸಹಸ್ರ ಪುಷ್ಪಾರ್ಚನೆ ಆಗಿದೆ, ಮುಂದಿನ ವರ್ಷ ಈ ವರ್ಷ ಈ ದಿವಸ ಲಕ್ಷ ಪುಷ್ಪಾರ್ಚನೆ ಆಗುವಂತೆ ಆಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಎಲ್ಲರೂ ನಿಮ್ಮ ಕೈಯಲ್ಲಿದ್ದಂಥ ಪುಷ್ಪವನ್ನು ಹಾಕಿ ನಮಸ್ಕಾರ ಮಾಡಿ. ಇಂದಿರಾರಮಣ ಗೋವಿಂದ, ಶ್ರೀರಮಣ ಭೂರಮಣ ದುರ್ಗಾರಮಣ ವೆಂಕಟರಮಣ ಗೋವಿಂದ ಗೋವಿಂದ. ಇಷ್ಟೊತ್ತು ಇನ್ನೊಂದು ನಿಮಿಷ, ಇಷ್ಟೊತ್ತು ನಡೆದಂತ ಕಾರ್ಯಕ್ರಮದಲ್ಲಿ ಗಣ್ಣಬಾರದು. ಇಲ್ಲಿ ದೇವರ ಮೇಲೆ ಹಾಕಿದಂತ ಎಲ್ಲ ಬಿಡಿ ಹೂವನ್ನು ನಿಮ್ಮ ನಿಮ್ಮ ಯಥಾಶಕ್ತಿ ಮನೆಗೆ ತಗೊಂಡು ಹೋಗಿ ಆ ಹೂವನ್ನ ಕಟ್ಕೊಂಡು ಅಥವಾ ಬೋಣಿಸ್ಕೊಂಡು ನಾಳೆ ಬೆಳಿಗ್ಗೆ ಅಡವಿನಾಯಕ ಗುಡಿ ತೀರ್ಥ ಪ್ರಸಾದಕ್ಕೆ ಬರ್ಬೇಕಾದ್ರೆ ಅಡವಿನಾಯಕ ಹಾರಗಳನ್ನು ಹಾಕ್ಲಿಕ್ಕೆ ತಗೊಂಡ್ಬರ್ಬೇಕು.
ಎಲ್ಲ ಶಾವಂತಿ ಹೂಗಳು ಕಟ್ಲಿಕ್ಕೆ ಬರಂಗಿಲ್ಲ, ಅವನ್ನೆಲ್ಲ. ಈ ಜ್ಞಾನ ಯಜ್ಞದಲ್ಲಿ ಪಾಲ್ಗೊಂಡಂತಹ ಎಲ್ಲ ಭಗವದ್ಭಕ್ತರಿಗೆ ವೆಂಕಟೇಶನ ಅನುಗ್ರಹ ಆಗಲಿ ಅಂತ ಹೇಳಿ ದೇವರಲ್ಲಿ ಬೇಡ್ಕೊಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಹರಿ ಓಂ.
ಯಾನ್ತಿ ಲೋಕಾನಿ ಯನ್ನಾಮತಃ ಅಕ್ಷರೋ ಯೋಗರಃ ಸರ್ವದೈವಾಮೃತಃ ಇದಂ ಯಸ್ಯ ವಿಶ್ವಂ ಸದಾ ಸಾಧಿಕಂ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲ ಖಂಡ ಖಂಡ.
ಪ್ರಶಾಂತ್, ಇನ್ನೊಂದ್ಸಲ ನೀ ಹತ್ತಲ ಮಾಡಿಸು. ಅಮ್ಮ, ಇನ್ನೊಂದ್ಸಲ ಅಮ್ಮ. ಹಾ, ಬೇಡ. ಮತ್ತೆ ಯಾರಿಗೆ?